ಮಹಾತ್ಮ ಗಾಂಧಿ ಸ್ಟೇಡಿಯಂ,
ಮರ ನಿಮ್ಗೆ ಮುಳ್ಳ.
ಮಹಾತ್ಮ ಗಾಂಧೀಜಿ ಸ್ಟೇಡಿಯಮ್ಮು ಇವರು ಇಷ್ಟು ದಿನ ಹೇಳ್ತಾ ಇದ್ರಲ್ಲ VBG Ramji ಬಗ್ಗೆ, ಈಗ ಹೇಳ್ರಪ್ಪ ಕಾಂಗ್ರೆಸ್ಸು ತುಮಕೂರಿನಲ್ಲಿರೋ ಸ್ಟೇಡಿಯಂನ ಮಹಾತ್ಮ ಗಾಂಧೀಜಿ ಅವರ ಹೆಸರು ತೆಗೆದು ರಾಷ್ಟ್ರೀಯ ನಾಯಕರ ಹೆಸರಿಡಕ್ಕೆ ಹೋಗಿದ್ದೀರಾ? ಯಾರ ಹೆಸರಿಡಕ್ಕೆ ಹೋಗಿದ್ದೀರಿ? ಮತ್ತು ಇವಾಗ ನೀವು ಯಾಕೆ VBG Ramji ಬಗ್ಗೆ ನೀವು ವಿರೋಧ ಯಾಕೆ ಮಾಡ್ತಾ ಇದ್ದೀರಿ? ನಿಮ್ಮ DNA ಅಲ್ಲೇ ಇದೆ. ನೀವು ನೆಹರು ಪಂಡಿತ್ ನೆಹರು ಅವ್ರ ಫ್ಯಾಮಿಲಿನ ಅಷ್ಟೇ ನೀವು ಹೆಸರುಗಳನ್ನ ಬಳಸೋದು. ಸಂಜಯ್ ಗಾಂಧಿ ದೇಶಕ್ಕೆ ಏನ್ರಿ ಮಾಡಿದ್ದಾರೆ? ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಅಂತ ಇಡ್ತೀರಿ. 25 ವರ್ಷ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ, ಲಕ್ಷಾಂತರ ಕೋಟಿಯ ಕೆಲಸ ಮಾಡಿದ್ದಾರೆ. ಒಂದು ಯೋಜನೆಗೆ, ಒಂದು ಕಟ್ಟಡಕ್ಕೆ ನರೇಂದ್ರ ಮೋದಿ ಅವರ ಹೆಸರಿದೆಯೇನ್ರಿ ದೇಶದಲ್ಲಿ? ಅವರು ಪ್ರಧಾನಮಂತ್ರಿ ಸ್ಥಾನವನ್ನ ಅಲಂಕಾರಿಕ ಸ್ಥಾನ ಅಂತ ಅನ್ಕೊಂಡಿಲ್ಲ, ಅವರು ಸೇವೆ ಅಂತ ತಿಳ್ಕೊಂಡಿದ್ದಾರೆ.
ಸರ್, ಈಗ
ಇವರು ಸೇವೆ ಅಂತ ತಿಳ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಕುಟುಂಬ ಇದು ನಮ್ಮದು, ನಮ್ಮ ಚಕ್ರಾಧಿಪತ್ಯ ಅಂತೇಳಿ ಅವರು ಆ ಒಂದು ಗರ್ವದಿಂದ ಇದ್ದಾರೆ.
ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ bjp ಹೈಜಾಕ್ ಮಾಡ್ತಿದೆ ಅಂತ ಹೇಳಿ ಹೆಸರುಗಳನ್ನ ಬದಲಾವಣೆ ಮಾಡಿಕೊಂಡು.
ಯಾವುದಪ್ಪ? ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ಈಗ ನೀವು
VBG Ramji ನಾನು ಸುದೀರ್ಘವಾಗಿ ನಿಮ್ಗೆ ಹೇಳ್ತೀವಿ ಅದ್ರದ್ದು ಏನು ಅಂತ.
ನೀವು ಬೆಳೆಸಿದ ಆಲದ ಮರ ನಿಮ್ಗೆ ಮುಳ್ಳಾಯ್ತಾ ಅಂತ ಸರ್?
ಯಾವ್ದು ಆಲದ ಮರನೇ ಅಲ್ಲ ಅದು, ಅದ್ಯಾವುದೋ ಕಾಂಗ್ರೆಸ್ ಗಿಡನ ಬೆಳೆಸಿದ್ದೆ, ಅದನ್ನ ಕಿತ್ತಾಕೋ ಸ್ಟೇಜ್ ಬರ್ತದೆ ನಡೀರಿ. ಅದ್ಯಾಕೆ ಆಲದ ಮರ?
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.